ನೋಡಿ ಬನ್ನಿ, ಕಲಾಮಂದಿರ ಸ್ಟೇಜ್ ತೋರಿಸ್ತೀನಿ. ಒಳಗಡೆ ಕಲಾಮಂದಿರದಲ್ಲಿ ಸಾವಿರದ ಇನ್ನೂರು ಸೀಟ್ ಹಿಡಿಯುತ್ತೆ. ಭೂಮಿಗೀತ ಸ್ಟೇಜ್ ಮೇಲೆ ನಾಟಕ ಮಾಡಿದ್ರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ. ದಯವಿಟ್ಟು ಎಲ್ಲರೂ ಬಂದು ನಾಟಕಗಳನ್ನ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸರಿ ಪಜ್ಜ, ಒಳ್ಳೆ ಹುಡುಗ. ರಂಗೇಟ್ ಕೌಂಟ್ರ್ ನೋಡಿ, ಇದು ಇಲ್ಲಿ ಟಿಕೆಟ್ ಸಿಗುತ್ತೆ ನೋಡಿ. ಇದು ನಾಟಕ ನಡೀತಿದಂತೆ, ಇದ್ದಾಗ ನಿಮ್ಮದು ಕದ್ದಾಗ ನಮ್ಮದು. ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೇ ನಮ್ಮೆದೆ ಉಸಿರು.
ಇವತ್ತು ಇಪ್ಪತ್ತ ಏಳನೇ ದಿನದ ಭಜನೆ ಕಾರ್ಯಕ್ರಮ. ಇನ್ನೇನು ಇನ್ನು ಐದು ದಿನ ಆದರೆ ಮುಗಿತಾ ಬಂತು. ಬನ್ನಿ ನೋಡೋಣ ಇವತ್ತು ಏನೈತೆ ಅಂತ. ಹೆಂಗೆ ಬರ್ತಾ ಇದೆ. ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟರು, ಹಾಕೊಳಕ್ಕೆ ಕವರ್ ಇರಲಿಲ್ಲ. ನಮ್ಮ ಚಿಕ್ಕ ಹುಡುಗಿ ಪಾಪ, ಹುಡುಗಿ ಅಲ್ಲಿ ನಿಂತಾಳೆ ನೋಡಿ, ಅವಳು ತಂದ್ಬಿಟ್ಟು ಒಂದು ಕವರ್ ಕೊಟ್ಲು. ಭಜನೆಯವರು ಇಲ್ಲೇ ಸಿಕ್ಕಿದ್ರು, ಹೋಗಿ ಜಾಯಿನ್ ಆಗ್ಬಿಡ್ತೀನಿ ಈಗ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು, ನನ್ನ ರಾಕೇಶ, ನನ್ನ ಫ್ರೆಂಡು, ಬೆಸ್ಟ್ ಫ್ರೆಂಡು ಚಿಕ್ಕ ವಯಸ್ಸಿಂದ, ಇಬ್ರು ಸಿಟಿ ರೌಂಡ್ಸ್ಗೋಸ್ಕರ ಹೋಯ್ತಾ ಇದೀವಿ. ಬನ್ನಿ ನಮ್ ಜೊತೆ ನೀವು ಜರ್ನಿ ಮಾಡಿ, ಸಿಟಿಲಿ ಏನೇನಾಗತ್ತೆ ಅಂತ ತೋರಿಸ್ತೀನಿ. ನಾನಿವತ್ತು ಮೈಸೂರು ಕಲಾಮಂದಿರಕ್ಕೆ ಬಂದಿದ್ದೀನಿ. ಈ ಕಲಾಮಂದಿರದಲ್ಲಿ ಎಷ್ಟು ವೇದಿಕೆಗಳಿದೆ ಅಂತ ಎಷ್ಟೋ ಜನ ಮೈಸೂರಿಯನ್ಸ್ಗೆ ಗೊತ್ತಿರಲ್ಲ. ಕಲಾಮಂದಿರದ ಪಕ್ಕ ಒಂದು ಕಿರುರಂಗ ಮಂದಿರ ಅಂತ ಇದೆ. ಕಲಾಮಂದಿರದ ಹಿಂದ್ಗಡೆ ರಂಗಾಯಣ ಅಂತ ಇದೆ. ಅಲ್ಲೆಲ್ಲ ನಾಟಕಗಳನ್ನ ಮಾಡ್ತಾರೆ. ಆ ಒಂದೊಂದು ಪ್ರತಿ ಸ್ಟೇಜ್ ಈಗ ನಿಮಗೆ ತೋರಿಸ್ತೀನಿ. ಆ ಪ್ರತಿ ಸ್ಟೇಜ್ಗೂ ಅದರದೇ ಆದಂಥ ಒಂದೊಂದು ಮಹತ್ವ ಇದೆ, ಅದನ್ನ ನಿಮ್ಗೆ ಹೇಳ್ತೀನಿ, ಬನ್ನಿ. ರಂಗಾಯಣದ ಒಳಗಡೆ ಬರ್ತಿದ್ದಾಗೆ ನಮ್ಮ ಕಣ್ಣಿಗೆ ಕಾಣೋದು ಬಿ ವಿ ಕಾರಂತರ ಪುತ್ಥಳಿ. ಅದಕ್ಕೊಂದು ನಮಸ್ಕಾರ ಹಾಕೊಳ್ಳೋಣ. ಅದರಿಂದ ಎಡಗಡೆಗೆ ನಮಗೆ ಕಾಣುತ್ತೆ ಬಿ ವಿ ಕಾರಂತ ರಂಗ ಚಾವಡಿ. ಇದನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಡ್ಡಂಡ ಸಿ ಕಾರ್ಯಪ್ಪವರು ನಿರ್ದೇಶಕರಾಗಿದ್ದಾಗ ಓಪನ್ ಮಾಡಿದರು.
ಬನ್ನಿ, ಅದು ಹೇಗಿದೆ ಅಂತ ನೋಡೋಣ. ಇಲ್ಲಿ ತುಂಬ ಕಾರ್ಯಕ್ರಮಗಳು ಇವಾಗ ನಡೀತಾ ಇದೆ. ಎಲ್ಲ ಪ್ರೆಸ್ ಮೀಟ್ಗಳು ಈ ಚಾವಡಿಯಲ್ಲೇ ಆಗ್ತದೆ. ಅದು ನಮಗೆ ತುಂಬ ಖುಷಿ ಮತ್ತು ಸಂತೋಷ, ಹೆಮ್ಮೆ ತರ್ತದೆ. ಯಾಕೆ ಅಂತಂದರೆ ನಾವು ಇಲ್ಲಿ ಕೆಲಸ ಮಾಡ್ತಿದ್ದಾಗ ಇದನ್ನು ನಾವು ಓಪನ್ ಮಾಡ್ದೋ, ಉದ್ಘಾಟನೆ ಆಯಿತು. ಇದು ಶ್ರೀರಂಗ. ಈ ಶ್ರೀರಂಗ ಒಂದು ಮಿನಿ ಥಿಯೇಟ್ರ್ ಆಗಿತ್ತು. ನಮ್ಮ ಜಿ ಪಿ ಆರ್ ಪ್ರೊಡಕ್ಷನ್ಗಳಲ್ಲಿ ಇಲ್ಲಿ ಸುಮಾರಾಗಿದೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಮತ್ತು ಈಗ ಬಹುರೂಪಿಲಿ ಈ ಶ್ರೀರಂಗದಲ್ಲಿ ಸಿನಿಮಾಗಳನ್ನ ಹಾಕ್ತಾರೆ. ಬಹುರೂಪಿಗೆ ಬಂದವರು ಸಿನಿಮಾ ನೋಡ್ದೇ ಹೋಗಬೇಡಿ ಯಾರುವೆ. ಸೂಪರ್ ಆಗಿರೋ ಸಿನಿಮಾಗಳನ್ನ ಹಾಕ್ತಾರೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಒಳ್ಳೆ ಅವಾರ್ಡ್ ಮೂವಿಗಳೇ. ಈಗ ಬಿಡುಗಡೆ ಅನ್ನೋ ಒಂದು ಶೀರ್ಷಿಕೆ ತಗೊಂಡು ಮಾಡ್ತಿದ್ದಾರೆ, ನೋಡಿ ಬನ್ನಿ. ನೆಕ್ಸ್ಟು ಭೂಮಿಗೀತ ರಂಗಮಂದಿರ ಸಿಗುತ್ತೆ ನೋಡಿ. ಇದು ಒಂದು ಇನ್ನೂರ ಮೂವತ್ತು ಸೀಟ್ ಹಿಡಿಯುತ್ತೆ ಇಲ್ಲಿ. ಸೂಪರಾಗಿದೆ ವೈಬ್ ಮಾತ್ರ. ಈ ಭೂಮಿಗೀತ ಸ್ಟೇಜ್ ಮೇಲೆ ನಾಟಕ ಮಾಡಿದ್ರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ. ರಂಗಾಯಣದ ಎಲ್ಲ ಪ್ರೊಡಕ್ಷನ್ಗಳು, ವಾರಾಂತ್ಯದ ನಾಟಕಗಳೆಲ್ಲ ಆಗೋದು ಇದೇ ವೇದಿಕೆಯಲ್ಲಿ. ದಯವಿಟ್ಟು ಎಲ್ಲರೂ ಬಂದು ನಾಟಕಗಳನ್ನ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಚೆ ಆಚೆ ಕಡೆಯಿಂದ ರಂಗಾಯಣ ಹೀಗಿದೆ. ಗುಬ್ಬಿ ವೀರಣ್ಣವ್ರ ಫೋಟೋ ಹಾಕಿದ್ದಾರೆ. ರಂಗಭೂಮಿಗೆ ದುಡ್ದಂಥವ್ರು ಎಲ್ಲರ ಫೋಟೋಗಳು ನಮ್ಮ ರಂಗಾಯಣದಲ್ಲಿದೆ. ಇದು ಆಚೆ ಯಾವ ನಾಟಕ ನಡೆಯುತ್ತೆ ಅನ್ನೋದನ್ನು ಇಲ್ಲಿ ಆಚೆ ಪೋಸ್ಟರ್ ಹಾಕ್ತಾರೆ. ಅದನ್ನು ನೋಡ್ಕೊಂಡು ನಾವು ಹಂಗೆ ಮುಂದೆ ಬಂತು ಅಂತಂದರೆ ಇಲ್ಲಿಂದ ಒಂದು ನೆಕ್ಸ್ಟು ವನರಂಗ ಸ್ಟೇಜ್ ಇದೆ. ಬನ್ನಿ, ಆ ವನರಂಗಕ್ಕೆ ಕರ್ಕೊಂಡು ಹೋಗ್ತೀನಿ ನೋಡಿ. ಇದು ವನರಂಗ. ಇದೊಂಥರ ಓಪನ್ ಸ್ಟೇಜು, ಸಖತ್ತಾಗಿದೆ. ಕಾರಂತರ ಜಾಸ್ತಿ ನಾಟಕ ಮಾಡಿಸಿರೋದು ಈ ವನರಂಗದಲ್ಲೇ. ವನರಂಗದಲ್ಲಿ ಹಿಂದೆ ಇಷ್ಟೆಲ್ಲ ಗಿಡ ಮರಗಳಿರೋದ್ರಿಂದ ಇದಕ್ಕೆ ವನರಂಗ ಅಂತ ಹೆಸರಿಟ್ಟಿದ್ದಾರೆ. ಇದರಿಂದ ನಾವು ಸ್ವಲ್ಪ ಮೇಲೆ ಹತ್ಕೊಂಡು ಮುಂದೆ ಬಂದರೆ ಮೆಟ್ಲು ಗಿಟ್ಲೆಲ್ಲ ಏನೋ ಹತ್ಕೊಂಡು ನೋಡಿ, ಇದು ರಂಗಾಯಣದ ಆಫೀಸು. ಆಫೀಸಿಂದ ಹಂಗೆ ಮುಂದೆ ಬರ್ತಾ ಇದ್ದರೆ ಇಲ್ಲೆಲ್ಲ ಒಳ್ಳೊಳ್ಳೆ ಡಿಸೈನ್ಗಳು, ಪೇಂಟ್ರುಗಳನ್ನೆಲ್ಲ ಮಾಡಿರ್ತಾರೆ. ಅದು ಈಗ ನೆಕ್ಸ್ಟು ಬಹುರೂಪಿಗೆಲ್ಲ ರೆಡಿ ಆಗ್ತಾ ಇದೆ. ನೀವು ಬನ್ನಿ ಬಹುರೂಪಿಗೆ, ಗೊತ್ತಾಗುತ್ತೆ. ಈ ಗಿಡ ನೆಟ್ಟಿದ್ದು ನಾನೇ. ನಾನು ಇಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಇಷ್ಟೇ ಇವೆಲ್ಲ ಸೆಟ್ ವರ್ಕ್ಗಳಿದೆಯಲ್ಲ, ತುಂಬ ಚೆನ್ನಾಗಿತ್ತು. ಇವನು ನಮ್ಮ ಶರೀಫಜ್ಜ, ಓಹ್ ಒಳ್ಳೆ ಹುಡುಗ, ರಂಗಾಯಣದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಈಗ. ಫುಲ್ಲು ಬಹುರೂಪಿಗೆ ಸಜ್ಜಿಕೆ ರೆಡಿ ಆಗ್ತಾ ಇದೆ. ಯಾರು ಮಿಸ್ ಮಾಡ್ಕೋದೇನೆ ಬಂದು ಈ ಸಲ ಬಹುರೂಪಿಗೆ ಎಲ್ಲರೂ ಭಾಗವಹಿಸ್ಬೇಕು. ಒಳ್ಳೊಳ್ಳೆ ನಾಟಕಗಳು ಕರೆಸಿರ್ತಾರೆ. ಕನ್ನಡ, ಹಿಂದಿ, ಇಂಗ್ಲೀಷು, ತಮಿಳು, ಮಲಯಾಳಮು ಎಲ್ಲ ನಾಟಕಗಳು ಬರುತ್ತೆ. ಯಾಕಂದರೆ ಇದು ರಾಷ್ಟ್ರೀಯ ಫೆಸ್ಟಿವಲ್ ಅಲ್ವಾ. ಟಿಕೆಟ್ ಕೌಂಟ್ರ್ ನೋಡಿ, ಇದು ಇಲ್ಲಿ ಟಿಕೆಟ್ ಸಿಗುತ್ತೆ. ಯಾರ್ಯಾರು ಬೇಕು ಅಲ್ಲಿ ಬಂದು ಟಿಕೆಟ್ ತಗೊಳ್ಳಿ. ಸರಿ ಬನ್ನಿ, ಇವಾಗ ನಾವು ಆಚೆ ಹೋಗೋಣ ರಂಗಾಯಣದಿಂದ. ಇದು ಹಿಂಗೆ ಆಚೆ ಹೋದರೆ ಕಿಂದ್ರಜೋಗಿ ಸಿಗುತ್ತೆ. ಕಿಂದ್ರಜೋಗಿಲಿ ಡೊಳ್ಳು ಕುಣಿತ, ಕಂಸಾಳೆ, ಸಂಗೀತ ಕಾರ್ಯಕ್ರಮಗಳೆಲ್ಲ ಇಲ್ಲೇ ನಡೀತದೆ ಬಹುರೂಪಿಲಿ. ಅದಾದಮೇಲೆ ಕಲಾಮಂದಿರಕ್ಕೆ ಹೋಗ್ತೀವಿ. ನೋಡಿ ಬನ್ನಿ, ಕಲಾಮಂದಿರ ಸ್ಟೇಜ್ ತೋರಿಸ್ತೀನಿ. ಒಳಗಡೆ ಕಲಾಮಂದಿರದಲ್ಲಿ ಸಾವಿರದ ಇನ್ನೂರು ಸೀಟ್ ಹಿಡಿಯುತ್ತೆ ಎಲ್ಲ ಸೇರಿದ್ರೆ ಬಹುರೂಪಿಲಿ ಫುಲ್ ಹೌಸ್ಫುಲ್ ಆಗುತ್ತೆ. ನೋಡಿ, ಇದು ನಾಟಕ ನಡೀತಿದಂತೆ, ಇದ್ದಾಗ ನಿಮ್ಮದು ಕದ್ದಾಗ ನಮ್ಮದು. ಕಿರುರಂಗಮಂದಿರದಲ್ಲಿ ನಾಟಕ ಇದೆ.
ಇದು ಕಿರುರಂಗ ಮಂದಿರ. ಕಿರುರಂಗದ ಮುಂದ್ಗಡೆ ಇರೋದು ಓಪನ್ ಜಾಗ, ಅದನ್ನು ಓಪನ್ ಸ್ಟೇಜ್ ಅಂತ ಹೇಳ್ತಾರೆ. ಅಲ್ಲಿ ಕು ಡೊಳ್ಳು ಕುಣಿತ ಗಿಳ್ಳು ಕುಣಿತ ಮಾಡ್ತಾರೆ, ಒಳಗಡೆ ನಾಟಕ. ಇಷ್ಟು ಸ್ಟೇಜ್ ಇದೆ ನೋಡಿಯಪ್ಪ. ಇದರಿಂದ ಹಂಗೆ ಮುಂದಕ್ಕೆ ಬಂತಂದ್ರೆ ನೆಕ್ಸ್ಟ್ ಇನ್ನೊಂದು ಚಿಕ್ಕ ಸ್ಟೇಜ್ ಇದೆ, ಅದು ಚಿಂತನ ಚಾವಡಿ ಅಂತ ಹೇಳಿ. ಚಿಂತನ ಚಾವಡಿಗೆ ಬಂದು, ಇದು ಚಿಕ್ಕದು ಚಿಂತನ ಚಾವಡಿ. ಇಲ್ಲಿ ಸಂಗೀತ ಕಚೇರಿ ಗಿಂಗೀತ ಕಚೇರಿ ನಡೆಯುತ್ತೆ. ಬಹುರೂಪಿ ಸಮಯದಲ್ಲಿ ನಡೆಯುತ್ತೆ, ಮತ್ತು ದಸರಾದಲ್ಲೂ ನಡೀತಿರ್ತದೆ. ನೋಡಿ, ಇಷ್ಟಿದೆ ಚಿಂತನ ಚಾವಡಿ. ಟೋಟಲ್ಲು ಒಂಬತ್ತು ವೇದಿಕೆಗಳು ಕಲಾಮಂದಿರ ಆವರಣದಲ್ಲಿ ನಿಮಗೆ ಸಿಗತ್ತೆ. ಇದಿಷ್ಟು ನನ್ನ ಮಾಹಿತಿ.
ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you for watching.